ಓಂ ಶಾಂತಿ ದಿನ ಮುರುಳಿಯ ದಿನಾಂಕ ಹದಿಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದು ಪ್ರಾಪ್ತ ಮುರಳಿ ಓಂ ಶಾಂತಿ ಬಾಪ್ತಾದ ಮಧುಪನ ಮಧುರ ಮಕ್ಕಳೇ ಕಾಲಮೂರ್ತಿ ತಂದೆಯು ಮಾತನಾಡುವ ನಡೆಯುವ ಸಿಂಹಾಸನದು ಬ್ರಹ್ಮ ಇದಾಗಿದೆ ಯಾವಾಗ ಈ ಬ್ರಹ್ಮಾರವರಲ್ಲಿ ತಂದೆ ಬರುತ್ತಾರೆ ಆಗ ನೀವು ಬ್ರಾಹ್ಮಣರನ್ನು ರಚಿಸುತ್ತಾರೆ ಪ್ರಶ್ನೆ ಬುದ್ಧಿವಂತ ಮಕ್ಕಳು ಯಾವ ರಹಸ್ಯವನ್ನು ತಿಳಿದು ಸರಿಯಾದ ರೀತಿಯಿಂದ ತಿಳಿಸುತ್ತಾರೆ ಉತ್ತರ ಬ್ರಹ್ಮ ಯಾರು ಹಾಗೂ ಅವರೇ ಬ್ರಾಹ್ಮಣಿಂದ ವಿಷ್ಣು ಹೇಗಾಗುತ್ತಾರೆ ಪ್ರಜಾಪಿತ ಬ್ರಹ್ಮ ಇಲ್ಲಿದ್ದಾರೆ ಅವರು ದೇವತೆ ಅಲ್ಲ ಬ್ರಹ್ಮರವರೇ ಬ್ರಾಹ್ಮಣರ ಮುಖಾಂತರ ಧ್ಯಾನ ಯಜ್ಞ ವಹಿಸುತ್ತಾರೆ ಇವೆಲ್ಲ ರಹಸ್ಯಗಳನ್ನು ಬುದ್ಧಿವಂತಹ ಮಕ್ಕಳೇ ತಿಳಿದು ತಿಳಿಸುತ್ತಾರೆ ಕುದುರೆ ಸವಾರರು ಹಾಗೂ ಕಾಲಾವುಗಳು ಗೊಂದಲ ಮಾಡುತ್ತಾರೆ ಕುದುರೆ ಸವಾರರು ಹಾಗೂ ಕಾಲಾವುಗಳು ಇದರಲ್ಲಿ ಗೊಂದಲ ಮಾಡುತ್ತಾರೆ ಗೀತೆ ಓಂ ನಮ ಶಿವಾಯ ಓಂ ಶಾಂತಿ ಭಕ್ತಿಯಲ್ಲಿ ಒಬ್ಬರದೇ ಮಹಿಮೆ ಮಾಡುತ್ತಾರೆ ಮಹಿಮೆಯಂತೂ ಗಾಯನ ಮಾಡುತ್ತಾರಲ್ವೇ ಆದರೆ ಅವರನ್ನು ತಿಳಿದೂ ಇಲ್ಲ ಅವರೇ ಯಥಾರ್ಥವಾದ ಪರಿಚಯವನ್ನು ಅರಿತುಕೊಂಡಿಲ್ಲ ಒಂದು ವೇಳೆ ಯಥಾರ್ಥವಾಗಿ ಮಹಿಮೆ ತಿಳಿದಿದ್ದರೆ ಅದನ್ನು ಖಂಡಿತವಾಗಿ ವರ್ಣನೆಯನ್ನು ಮಾಡುತ್ತಿದ್ದರು ನೀವು ಮಕ್ಕಳು ತಿಳಿದಿದ್ದೀರಿ ಭಗವಂತ ಅತಿ ಶ್ರೇಷ್ಠವಾಗಿದ್ದಾರೆ ಮುಖ್ಯವಾದ ಚಿತ್ರ ಅವರದೇ ಆಗಿದೆ ಬ್ರಹ್ಮನಿಗೂ ಸಂತಾನ ಇರುತ್ತಾರೆ ನೀವೆಲ್ಲರೂ ಬ್ರಾಹ್ಮಣರಾಗಿದ್ದೀರಿ ಬ್ರಹ್ಮನನ್ನು ಬ್ರಾಹ್ಮಣರೇ ತಿಳಿದುಕೊಂಡಿದ್ದಾರೆ ಬೇರೆ ಯಾರೂ ತಿಳಿದಿಲ್ಲ ಈ ಕಾರಣ ಗೊಂದಲದಲ್ಲಿದ್ದಾರೆ ಇವರು ಬ್ರಹ್ಮ ಹೇಗಾಗುತ್ತಾರೆ ಬ್ರಹ್ಮನನ್ನು ಸೂಕ್ಷ್ಮವತನದಲ್ಲಿ ತೋರಿಸಲಾಗಿದೆ ಈಗ ಪ್ರಜಾಪೀತ ಸೂಕ್ಷ್ಮವತನದಲ್ಲಿ ಇರುವುದಿಲ್ಲ ಅಲ್ಲಿ ರಚನೆ ಇರುವುದಿಲ್ಲ ಇದರ ಪ್ರತಿ ನಿಮ್ಮ ಜೊತೆ ಬಹಳ ವಾದ ವಿವಾದಗಳನ್ನು ಮಾಡುತ್ತಾರೆ ಬ್ರಹ್ಮ ಹಾಗೂ ಬ್ರಾಹ್ಮಣರು ಇರುವುದು ಸರಿ ಇದೇ ತಿಳಿಸಿರಿ ಹೇಗೆ ಕ್ರೈಸ್ತನಿಂದ ಕ್ರಿಶ್ಚಿಯನ್ ಅಕ್ಷರ ಬಂದಿದೆ ಬುದ್ಧನಿಂದ ಬೌದ್ಧ ಇಬ್ರಾಂನಿಂದ ಇಸ್ಲಾಂ ಹಾಗೆ ಪ್ರಜಾಪಿತ ಬ್ರಹ್ಮನಿಂದ ಬ್ರಾಹ್ಮಣರ ಹೆಸರು ಪ್ರಸಿದ್ಧವಾಗಿದೆ ದೇವ ಬ್ರಹ್ಮ ವಾಸ್ತವದಲ್ಲಿ ಬ್ರಹ್ಮನಿಗೆ ದೇವತೆ ಎಂದು ಹೇಳುವುದಿಲ್ಲ ಇದು ತಪ್ಪಾಗಿದೆ ಯಾರು ತಮ್ಮನ್ನು ಬ್ರಾಹ್ಮಣರೆಂದು ಕರೆಸಿಕೊಡುತ್ತಾರೆಯೋ ಅವರನ್ನು ಕೇಳಬೇಕು ಬ್ರಹ್ಮನು ಎಲ್ಲಿದ್ದಾರೆಂದು ಬ್ರಹ್ಮನು ಎಲ್ಲಿಂದ ಬಂದರು ಇದು ಯಾರ ರಚನೆಯಾಗಿದೆ ಬ್ರಹ್ಮನಲ್ಲಿ ಯಾರು ರಚನೆ ಮಾಡಿದರು ಇದಕ್ಕೆ ಯಾರು ಉತ್ತರವನ್ನು ತಿಳಿಸಲು ಸಾಧ್ಯವಿಲ್ಲ ಏಕೆಂದರೆ ಅರಿತುಕೊಂಡೇ ಇಲ್ಲ ಇದನ್ನು ಸಹ ನೀವು ತಿಳಿದುಕೊಂಡಿದ್ದೀರಿ ಶಿವತಂದೆಯು ಈ ರಥದಲ್ಲಿ ಪ್ರವೇಶ ಮಾಡುತ್ತಾರೆ ಈ ಆತ್ಮವೇ ಮೊದಲ ಜನ್ಮದಲ್ಲಿ ಕೃಷ್ಣ ರಾಜ್ಕುಮಾರನಾಗಿದ್ದರು ಎಂಬತ್ನಾಲ್ಕು ಜನ್ಮಗಳ ನಂತರ ಅದೇ ಆತ್ಮವು ಬಂದು ಈ ಬ್ರಹ್ಮನಾಗಿದ್ದಾರೆ ಜನ್ಮ ಪತ್ರಿಕೆಯ ಹೆಸರಂತೂ ಇವರಿಗೆ ಬೇರೆ ಇರಬೇಕಲ್ಲವೇ ಏಕೆಂದರೆ ಇವರು ಮನುಷ್ಯರಲ್ಲವೇ ನಂತರ ತಂದೆ ಇವರಲ್ಲಿ ಪ್ರವೇಶ ಮಾಡಿ ಇವರಿಗೆ ಬ್ರಹ್ಮನೆಂದು ಹೆಸರಿಡುತ್ತಾರೆ ಅದೇ ಬ್ರಾಹ್ಮಣ ವಿಷ್ಣುವಿನ ರೂಪವಾಗಿದ್ದಾರೆ ನಾರಾಯಣ ಆಗುತ್ತಾನಲ್ಲವೇ ಎಂಬತ್ನಾಲ್ಕು ಜನ್ಮಗಳ ಅಂತಿಮದಲ್ಲೂ ಇವರದು ಸಾಧಾರಣ ರಥವಾಗಿದೆ ಈ ಶರೀರವು ಎಲ್ಲ ಆತ್ಮಗಳ ರಥವಾಗಿದೆ ಅಕಾಲಮೂರ್ತಿ ಆತ್ಮನಿಗೆ ನಡೆಯುವ ಮಾತನಾಡುವ ಸಿಂಹಾಸನವಾಗಿದೆ ಶಿಖರು ಇದಕ್ಕೆ ಸ್ಥೂಲವಾದ ಸಿಂಹಾಸನವನ್ನು ಮಾಡಿಬಿಟ್ಟಿದ್ದಾರೆ ಅದಕ್ಕೆ ಅಕಾಲ ಸಿಂಹಾಸನ ಎಂದು ಹೇಳುತ್ತಾರೆ ಹಾಗೆ ನೋಡಿದರೆ ಇವೆಲ್ಲವೂ ಅಂದರೆ ಶರೀರಗಳು ಅಕಾಲ ಸಿಂಹಾಸನಗಳಾಗಿವೆ ಆತ್ಮಗಳೆಲ್ಲವೂ ಅಕಾಲ ಮೂರ್ತಿಗಳಾಗಿದ್ದೀರಿ ಸರ್ವಶ್ರೇಷ್ಠ ಭಗವಂತನಿಗೆ ರಥವೆಂದು ಬೇಕಲ್ವೇ ರಥದಲ್ಲಿ ಪ್ರವೇಶ ಮಾಡಿ ಜ್ಞಾನವನ್ನು ತಿಳಿಸುತ್ತಾರೆ ಅವರಿಗೆ ಜ್ಞಾನಪೂರ್ಣನೆಂದು ಹೇಳಲಾಗುತ್ತದೆ ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಕೊಡುತ್ತಾರೆ ಜ್ಞಾನಪೂರ್ಣರೆಂದರೆ ಅಂತರಮಿ ಅಥವಾ ಸರ್ವಜ್ಞನೆಂದಲ್ಲ ಸರ್ವ್ಯಾಪಿ ಎಂಬುದರ ಅರ್ಥವೇ ಬೇರೆಯಾಗಿದೆ ಸರ್ವಜ್ಞನೆಂಬುದರ ಅರ್ಥವೇ ಬೇರೆಯಾಗಿದೆ ಮನುಷ್ಯರಂತ ಏನೆಲ್ಲವನ್ನೂ ಸೇರಿಸಿ ಮನುಷ್ಯಗೆ ಏನು ಬಂದರೆ ಅದನ್ನು ಹೇಳುತ್ತಾ ಹೋಗುತ್ತಾರೆ ಈಗನೇ ತಿಳಿದುಕೊಂಡಿದ್ದೀರಿ ನಾವೆಲ್ಲ ಬ್ರಾಹ್ಮಣರು ಬ್ರಹ್ಮಣ ಸಂತಾನರಾಗಿದ್ದೀವಿ ನಮ್ಮ ಕುಲವು ಎಲ್ಲದಕ್ಕಿಂತ ಶ್ರೇಷ್ಠವಾಗಿದೆ ಅವರು ದೇವತೆಗಳನ್ನು ಶ್ರೇಷ್ಠರೆಂದು ಹೇಳುತ್ತಾರೆ ಯಾಕಂದ್ರೆ ಸತ್ಯಯುಗದ ಆದಿಯಲ್ಲಿ ದೇವತೆಗಳು ಇದು ಹೋಗಿದ್ದಾರೆ ಸತ್ಯಯುಗದ ಆದಿಯಲ್ಲಿ ದೇವತೆಗಳು ಇದ್ದು ಹೋಗಿದ್ದಾರೆ ಆದರೆ ಪ್ರಜಾಪಿತ ಬ್ರಾಹ್ಮಣ ಸಂತಾನರು ಬ್ರಾಹ್ಮಣರು ಇರುತ್ತಾರೆಂದು ನೀವು ಮಕ್ಕಳು ಬೇರೆ ಯಾರಿಗೂ ತಿಳಿದಿಲ್ಲ ಬ್ರಹ್ಮನನ್ನು ಸೂಕ್ಷ್ಮತನದಲ್ಲಿ ಇದ್ದಾರೆಂದು ತಿಳಿಯುತ್ತಾರೆ ಆ ಲೌಕಿಕ ಬ್ರಾಹ್ಮಣರೇ ಬೇರೆಯಾಗಿದ್ದಾರೆ ಅವರು ಪೂಜೆ ಮಾಡುತ್ತಾರೆ ಭೋಜಗಳನ್ನು ತಿನ್ನುತ್ತಾರೆ ಭಕ್ಷ್ಯ ಭೋಜಗಳನ್ನು ತಿನ್ನುತ್ತಾರೆ ನೀವೇನು ತಿನ್ನುವುದಿಲ್ಲ ಬ್ರಹ್ಮನ ರಹಸ್ಯವನ್ನು ಈಗ ಬಹಳ ಚೆನ್ನಾಗಿ ತಿಳಿಸಿಕೊಡಬೇಕಾಗಿದೆ ಅಂದಾಗ ತಿಳಿಸಿ ಅಣ್ಣ ಮಾತುಗಳನ್ನು ಬಿಟ್ಟು ಯಾವ ತಂದೆಯಿಂದ ಪತಿದ್ರಿಂದ ಪೌಡರ್ ಆಗಬೇಕಾಗಿದೆಯೋ ಆ ತಂದೆಯನ್ನು ಮೊದಲು ನೆನಪು ಮಾಡಿ ನಂತರ ಈ ಮಾತುಗಳೆಲ್ಲವನ್ನೂ ಅರ್ಥವಾಗುತ್ತದೆ ಚಿಕ್ಕ ಮಾತಿನಲ್ಲಿ ಸಮಶಯವು ಬಂದರೆ ಸಾಕು ತಂದೆಯನ್ನೇ ಬಿಟ್ಟು ಬಿಡುತ್ತಾರೆ ಮೊದಲ ಮುಖ್ಯ ಮಾತುವಾಗಿದೆ ತಂದೆ ಮತ್ತು ಆಸ್ತಿ ತಂದೆ ತರಿಸುತ್ತಾರೆ ನನ್ನೊಬ್ಬನ್ನ ನೆನಪು ಮಾಡಿ ನಾನು ಅವಶ್ಯವಾಗಿ ಯಾರದೋ ತನುವಿನಲ್ಲಿ ಬರುತ್ತೇನಲ್ಲವೇ ಅವರ ಹೆಸರು ಇರಬೇಕು ನಾನು ಬಂದು ಅವರನ್ನು ಹೊರಚಿಸುತ್ತೇನೆ ಬ್ರಹ್ಮಾಂಡ ಬಗ್ಗೆ ತಿಳಿಸಲು ಬಹಳ ಬುದ್ಧಿವಂತಿಕೆ ಇರಬೇಕು ತಿಳಿಸಿಕೊಡುವುದರಲ್ಲಿ ಕುದುರೆ ಸವಾರರು ಕಾಲಾಳುಗಳು ತಬ್ಬಿಬ್ಬಾಗುತ್ತಾರೆ ತಂದೇವಸ್ಥಿರ ಸ್ಥಿರ ಅನುಸಾರ ತಿಳಿಸುತ್ತಾರಲ್ಲವೇ ಪ್ರಜಾಪಿತ ಬ್ರಹ್ಮರವರು ಇಲ್ಲೇ ಇದ್ದಾರೆ ಬ್ರಾಹ್ಮಣರ ಮುಖಾಂತರ ಯಜ್ಞವನ್ನು ರಚನೆ ಮಾಡುತ್ತಾರೆಂದರೆ ಎಂದರೆ ವೀಕ್ ಅಲ್ಲವಿ ಆದ್ದರಿಂದ ಬ್ರಾಹ್ಮಣರು ಬೇಕೆಂದರೆ ಪ್ರಜಾಪಿತ ಬ್ರಹ್ಮರವರು ಸಹ ಇಲ್ಲೇ ಇರಬೇಕು ಲೌಕಿಕ ಬ್ರಾಹ್ಮಣರು ಸಹ ನಾವು ಬ್ರಹ್ಮಣ ಸಂತಾನರೆಂದೇ ಹೇಳಿಕೊಡ್ತಾರೆ ನಮ್ಮ ಕೊಲವು ಪರಂಪರೆಯಿಂದ ಬಂದಿದೆ ಎಂದು ತಿಳಿಯುತ್ತಾರೆ ಆದರೆ ಬ್ರಹ್ಮಾರವರು ಯಾವಾಗ ಇದ್ದರು ಎಂಬುದನ್ನು ತಿಳಿದುಕೊಂಡಿಲ್ಲ ನೀವೀಗ ಬ್ರಾಹ್ಮಣರಾಗಿದ್ದೀರಿ ಯಾರು ಬ್ರಾಹ್ಮಣ ಸಂತಾನರು ಅವರೇ ಬ್ರಾಹ್ಮಣರು ಲೌಕಿಕ ಬ್ರಾಹ್ಮಣರಂತೂ ತಂದೆಯ ಪರಿಚಯವನ್ನು ತಿಳಿದುಕೊಂಡಿಲ್ಲ ಭಾರತದಲ್ಲಿ ಮೊದಲು ಬ್ರಾಹ್ಮಣರೇ ಇರುತ್ತಾರೆ ಬ್ರಾಹ್ಮಣರದು ಸರ್ವಶ್ರೇಷ್ಠ ಕುಲವಾಗಿದೆ ನಮ್ಮ ಕುಲ ಅವಶ್ಯವಾಗಿ ಬ್ರಹ್ಮನಿಂದಲೇ ಬರಬೇಕು ಎಂದು ಆ ಬ್ರಾಹ್ಮಣರು ಸಹ ತಿಳಿಯುತ್ತಾರೆ ಆದರೆ ಯಾವಾಗ ಹೇಗೆ ಇದರ ವರ್ಣನೆ ಮಾಡಲು ಸಹ ಅವರಿಂದ ಸಾಧ್ಯವಿಲ್ಲ ನೀವು ತಿಳಿದುಕೊಳ್ಳುತ್ತೀರಿ ಪ್ರಜಾಪಿತ ಬ್ರಹ್ಮಣಿ ಬ್ರಾಹ್ಮಣರನ್ನು ರಚಿಸುತ್ತಾರೆ ಆ ಬ್ರಾಹ್ಮಣರೇ ಮತ್ತೆ ದೇವತೆಗಳಾಗುತ್ತಾರೆ ಆಗುತ್ತಾರೆ ಬಂದು ಬ್ರಾಹ್ಮಣರಿಗೆ ಓರಿಸುತ್ತಾರೆ ಬ್ರಾಹ್ಮಣರಿಗೆ ರಾಜ್ಯವಿಲ್ಲ ಬ್ರಾಹ್ಮಣರದು ಕುಲವಿದೆ ಮತ್ತೆ ಯಾವಾಗ ರಾಜರಾಣಿ ಆಗುವರು ಆಗಲೇ ರಾಜಧಾನಿ ಎಂದು ಹೇಳಲಾಗುವುದು ಹೇಗೆ ಸೂರ್ಯವಂಶಿ ರಾಜಧಾನಿ ಎಂದು ಹೇಳುತ್ತಾರಲ್ಲವೇ ನೀವು ಬ್ರಾಹ್ಮಣರು ರಾಜ್ಯರಂತೂ ಆಗುವುದಿಲ್ಲ ಕೌರವರು ಮತ್ತು ಪಾಂಡವರ ರಾಜ್ಯವಿತ್ತು ಎಂದು ಯಾವ ಮಾತನ್ನು ಹೇಳುತ್ತಾರೆಯೋ ಇವೆರಡು ತಪ್ಪಾಗಿದೆ ಏಕೆಂದರೆ ಇಬ್ಬರಿಗೂ ರಾಜ್ಯವಿಲ್ಲ ಪ್ರಜೆಗಳ ಮೇಲೆ ಪ್ರಜೆಗಳ ರಾಜ್ಯವಾಗಿದೆ ಇದಕ್ಕೆ ರಾಜಧಾನಿ ಕಿರಟದಾರಿ ರಾಜ್ಯರಿದ್ದರು ನಂತರ ಸಿಂಗಲ್ ಕಿರಟದಾರಿಗಳು ಈ ಸಮಯದಲ್ಲಿ ಕಿರಟವೇ ಇಲ್ಲ ಇದನ್ನು ಸಹ ಒಳ್ಳೆಯ ರೀತಿಯಲ್ಲಿ ಸಿದ್ಧ ಮಾಡಿ ತಿಳಿಸಬೇಕಾಗಿದೆ ಯಾರು ಒಳ್ಳೆಯ ಧಾರಣೆ ಮಾಡಿರುವ ಅವರು ಚೆನ್ನಾಗಿ ತಿಳಿಸಬಲ್ಲರು ಬ್ರಹ್ಮಾಂಡ ಕುರಿತೇ ಹೆಚ್ಚು ಮಾತುಗಳನ್ನು ತಿಳಿಸಬೇಕಾಗುತ್ತದೆ ಮನುಷ್ಯರು ವಿಷ್ಣುವನ್ನು ತಿಳಿದುಕೊಂಡಿಲ್ಲ ಅಂದಾಗ ಇದನ್ನಾದರೂ ತಿಳಿಸಬೇಕಾಗಿದೆ ವೈಕುಂಠಕ್ಕೆ ವಿಷ್ಣುಪುರಿ ಎಂದು ಹೇಳಲಾಗುತ್ತದೆ ಅರ್ಥಾತ್ ಲಕ್ಷ್ಮೀನಾರಾಯಣರ ರಾಜ್ಯವಿತ್ತು ಕೃಷ್ಣ ರಾಜಕುಮಾರನಾಗಿದ್ದಾರೆ ನಮ್ಮ ತಂದೆಯು ರಾಜ್ ರಾಜನಾಗಿದ್ದಾರೆ ಎಂದು ಹೇಳುತ್ತಾರಲ್ಲವೇ ಕೃಷ್ಣನ ತಂದೆಯು ರಾಜನಾಗಿರಲು ಸಾಧ್ಯವಿಲ್ಲ ಎಂದಲ್ಲ ಕೃಷ್ಣನ ರಾಜಕುಮಾರನೆಂದು ಕರೆಸಿಕೊಳ್ಳುತ್ತಾರೆಂದರೆ ಅವಶ್ಯವಾಗಿ ರಾಜನ ಬಳಿ ಜನ್ಮವಾಗಿದೆ ಎಂದರ್ಥ ಸಹಕಾರ ಬಳಿ ಜನ ಪಡೆದರೆ ರಾಜಕುಮಾರ್ ಎಂದು ಕರೆಸಿಕೊಳ್ಳುವುದಿಲ್ಲ ರಾಜನ ಪದವಿ ಮತ್ತು ಸಾಹ್ಕಾರ್ನ ಪದವಿಯಲ್ಲಿ ರಾತ್ರಿ ಹಗಲಿನ ಅಂತರವಾಗಿ ಬಿಡುತ್ತದೆ ಕೃಷ್ಣನ ತಂದೆ ರಾಜನ ಹೆಸರೇ ಇಲ್ಲ ಕೃಷ್ಣನ ಹೆಸರು ಎಷ್ಟು ಪ್ರಖ್ಯಾತವಾಗಿದೆ ಅವರ ತಂದೆಯದು ಶ್ರೇಷ್ಠ ಪದವಿ ಎಂದು ಹೇಳುವುದಿಲ್ಲ ಅವರದು ಮಧ್ಯವರ್ಗದ ಪದವಿಯಾಗಿದೆ ಅವರು ಕೇವಲ ಕೃಷ್ಣನಿಗೆ ಜನ್ಮ ನೀಡಲು ನಿಮಿತ್ತರಾಗುತ್ತಾರೆ ಕೃಷ್ಣ ಆತ್ಮನಿಗಿಂತಲೂ ಹೆಚ್ಚು ಓದಿದ್ದಾರೆ ಎಂದಲ್ಲ ಕೃಷ್ಣನೇ ನಂತರ ನಾರಾಯಣ ಆಗುತ್ತಾರೆ ಬಾಕಿ ತಂದೆಯ ಹೆಸರೇ ಮರೆಯಾಗಿ ಬಿಡುತ್ತದೆ ಬ್ರಾಹ್ಮಣರು ಅವಶ್ಯವಾಗಿ ನಂತರ ರಾಯರಾಗುತ್ತಾರೆ ನಂತರ ರಾ ನಾರಾಯಣಾಗುತ್ತಾರೆ ಬಾಕಿ ತಂದೆಯ ಹೆಸರೇ ಮರ್ಯಾಗಿಬಿಡ್ತದೆ ಬ್ರಾಹ್ಮಣರು ಅವಶ್ಯವಾಗಿ ಇದ್ದಾರೆ ಆದರೆ ವಿದ್ಯೆಯಲ್ಲಿ ಕೃಷ್ಣನಿಗಿಂತಲೂ ಕಡಿಮೆ ಕೃಷ್ಣನ ಆತ್ಮದ ವಿದ್ಯೆಯು ತನ್ನ ತಂದೆಗಿಂತಲೂ ಉತ್ತಮವಾಗಿತ್ತು ಆದ್ದರಿಂದಲೇ ಇಷ್ಟೊಂದು ಹೆಸರು ಬಂದು ಬರ್ತದೆ ಕೃಷ್ಣನ ತಂದೆ ಯಾರಾಗಿದ್ದರು ಇದು ಯಾರಿಗೂ ತಿಳಿದಿಲ್ಲ ಮುಂದೆ ಹೋದಂತೆ ಅರ್ಥವಾಗುವುದು ಎಲ್ಲರೂ ಇಲ್ಲಿಂದಲೇ ಆಗ್ಬೇಕಾಗಿದೆ ರಾಧೆಗೂ ಸಹ ತಂದೆಯ ತಂದೆ ತಾಯಿಯಂತೂ ಇರ್ತಾರಲ್ಲವೇ ಆದರೆ ಅವರಿಗಿಂತಲೂ ರಾಧೆ ಹೆಸರೇ ಹೆಚ್ಚಾಗಿದೆ ಏಕೆಂದರೆ ತಂದೆ ತಾಯಿ ರಾಧೆಗಿಂತಲೂ ಕಡಿಮೆ ಓದಿದ್ದಾರೆ ರಾಧಿ ಹೆಸರು ಅವರಿಗಿಂತಲೂ ಉತ್ತಮವಾಗಿ ಬಿಡುತ್ತದೆ ಮಕ್ಕಳಿಗೆ ತಿಳಿದುಕೊಳ್ಳಲು ಇವು ಬಹಳ ವಿಸ್ತಾರವಾದ ಮಾತುಗಳಾಗಿವೆ ಎಲ್ಲವೂ ವಿದ್ಯೆಯ ಮೇಲೆ ಆಧಾರಿತವಾಗಿವೆ ಬ್ರಹ್ಮನ ಕುರಿತು ತಿಳಿಸುವುದಕ್ಕೂ ಬುದ್ಧಿವಂತಿಕೆ ಬೇಕು ಅದೇ ಕೃಷ್ಣನ ಆತ್ಮನೇ ಎಂಬತ್ನಾಲ್ಕು ಜನ್ಮಗಳನ್ನು ಭೋಗಿಸುತ್ತವೆ ನೀವು ಸಹ ಎಂಬತ್ನಾಲ್ಕು ಜನ್ಮಗಳನ್ನು ಪಡೆಯುತ್ತೀರಿ ಎಲ್ಲರೂ ಒಟ್ಟಿಗೆ ಬರುವುದಿಲ್ಲ ಯಾರು ವಿದ್ಯೆಯಲ್ಲಿ ಮುಂದೆ ಇರುವರು ಅವರು ಅಲ್ಲಿಯೂ ಮುಂದೆ ಬರುವರು ನಂಬರ್ ವಾರಂತೂ ಬರುಸ್ತಾರಲ್ವೇ ಇವು ಬಹಳ ಗುಹೆಯ ಮಾತುಗಳಾಗಿವೆ ಮಂದ ಬುದ್ಧಿಯವರು ಧಾರಣೆ ಮಾಡಲು ಸಾಧ್ಯವಿಲ್ಲ ನಂಬರ್ ವಾರ್ ಹೋಗುತ್ತಾರೆ ನೀವು ಸಹ ನಂಬರ್ ವಾರ್ ಆಗಿ ಇಲ್ಲಿಂದ ವರ್ಗಾವಣೆಯಾಗುತ್ತಿದೆ ಇದು ಎಷ್ಟು ದೊಡ್ಡಕ್ಕಿಯೂ ಸಾಲ ಇದು ಅಂತಿಮದಲ್ಲಿ ಹೋಗುವುದು ನಂಬರ್ ವಾರ್ ತಮ್ಮ ತಮ್ಮ ಸ್ಥಾನಗಳಿಗೆ ಹೋಗಿ ನಿವಾಸಿಸುತ್ತಾರೆ ಎಲ್ಲರ ಸ್ಥಾನವು ನಿಶ್ಚಿತವಾಗಿದೆ ಇದು ಬಹಳ ಅದ್ಭುತವಾದ ಆಟವಾಗಿದೆ ಆದರೆ ಯಾರೂ ತಿಳಿದುಕೊಂಡಿಲ್ಲ ಇದಕ್ಕೆ ಮುಳ್ಳಿನ ಕಾಡೆಂದು ಹೇಳಲಾಗುತ್ತದೆ ಇಲ್ಲಿ ಎಲ್ಲರೂ ಪರಸ್ಪರ ದುಃಖವನ್ನು ಕೊಡುತ್ತಾರೆ ಸ್ವರ್ಗದಲ್ಲಂತೂ ಸ್ವಾಭಾವಿಕ ಸುಖವಿರುತ್ತದೆ ಇಲ್ಲಿ ತಾತ್ಕಾಲಿಕ ಸುಖವಿದೆ ಅಸತ್ಯವಾದ ಸುಖವನ್ನು ಒಬ್ಬರೇ ಕೊಡುತ್ತಾರೆ ಇಲ್ಲಿರುವ ಸುಖವು ಕಾದು ಇಷ್ಟ ಸಮಾನವಾಗಿದೆ ಪ್ರತಿ ದಿನ ಪ್ರತಿ ಪ್ರಧಾನರಾಗುತ್ತಾ ಹೋಗುತ್ತಾರೆ ಇಷ್ಟೊಂದು ದುಃಖವಿದೆ ಬಾಬಾ ಮಾಯ ಬಿರುಗಾಳಿಗಳು ಬಹಳ ಬೀಳುತ್ತ ಬರುತ್ತವೆ ಮಾಯ ಗೊಂದಲದಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತದೆ ಬಹಳ ದುಃಖದ ಅಲೆ ಬರುತ್ತದೆ ಎಂದು ಹೇಳುತ್ತಾರೆ ಸುಖದಾತ ತಂದೆಯು ಮಕ್ಕಳಾಗಿಯೂ ಒಂದು ವೇಳೆ ದುಃಖದ ಅಲ್ಲಿಯೂ ಬರುತ್ತದೆ ಎಂದರೆ ತಂದೆ ತೋರಿಸುತ್ತಾರೆ ಮಕ್ಕಳೇ ನಿಮ್ಮದು ಇದು ಬಹಳ ದೊಡ್ಡ ಕರ್ಮ ಭೋಗವಾಗಿದೆ ಚಿಕ್ಕಿದ್ದಾರೆ ಸಿಕ್ಕಿದ್ದಾರೆ ಅಂದ ಮೇಲೆ ದುಃಖದ ಅಲ್ಲಿಯೂ ಬರಬಾರದು ಯಾವ ಹಳೆಯ ಕರ್ಮಭೋಗವಿದೆಯೋ ಅದನ್ನು ಯೋಗ ಬಲದಿಂದ ಮುಗಿಸಿ ಒಂದು ವೇಳೆ ಯೋಗ ಬಲವೆಂದರೆ ಶಿಕ್ಷೆಯನ್ನು ಅನುಭವಿಸಿ ಲೆಕ್ಕಾಚಾರ ಮುಗಿಸಬೇಕಾಗಿದೆ ರಟ್ಟು ತಿಂದು ಅಲ್ಪ ರಟ್ಟಿಯನ್ನು ಪಡೆಯುವುದು ಚೆನ್ನಾಗಿಲ್ಲ ಶಿಕ್ಷೆಯನ್ನು ಅನುಭವಿಸಿ ಪದವಿಯನ್ನು ಪಡೆಯುವುದು ಒಳ್ಳೆಯದಲ್ಲ ಪುರ್ಶಾರ್ಕ್ ಮಾಡಬೇಕು ಇಲ್ಲವಾದರೆ ಕೊನೆಯಲ್ಲಿ ನ್ಯಾಯಾಲಯದಲ್ಲಿ ಕುಳಿತುಕೊಳ್ಳಬೇಕಾಗುತ್ತದೆ ಪ್ರಜೆಗಳಂತೂ ಬಹಳಷ್ಟು ಮಲ್ಲಿ ಆಗುವರು ಇದಂತೂ ಡ್ರಾಮಾನುಸಾರ ಎಲ್ಲರೂ ಗರ್ಭ ಜೈಲಿನಲ್ಲಿ ಬಹಳ ಶಿಕ್ಷೆಗಳನ್ನು ಅನುಭವಿಸ್ತಾರೆ ಆತ್ಮಗಳು ಬಹಳಷ್ಟು ಅಳದಾಡುತ್ತಾರೆ ಕೆಲವು ಆತ್ಮಗಳು ಬಹಳ ನಷ್ಟವನ್ನುಂಟು ಮಾಡುತ್ತದೆ ಯಾರೆಲ್ಲಾದರೂ ಅಶುದ್ಧ ಆತ್ಮನ ಪ್ರೀತಾತ್ಮ ಪ್ರವೇಶತೆಯಾಗುತ್ತದೆ ಅಂದರೆ ಎಷ್ಟು ಹೆಚ್ಚು ಕಡಿಮೆಯಾಗುತ್ತದೆ ಹೊಸ ಪ್ರಪಂಚದಲ್ಲಿ ಈ ಮಾತುಗಳನ್ನೇ ಇರುವುದಿಲ್ಲ ನಾವು ಹೊಸ ಪ್ರಪಂಚದಲ್ಲಿ ಹೋಗಬೇಕೆಂದು ನೀವೀಗ ಪುಶಾ ಮಾಡುತ್ತಿದ್ದೀರಿ ಅಲ್ಲಿ ಹೋಗಿ ಹೊಸ ಹೊಸ ಮಾಲುಗಳನ್ನು ತಯಾರು ಮಾಡುತ್ತಾರೆ ಹೇಗೆ ಕೃಷ್ಣನ ಜನ್ಮ ಪಡೆಯುತ್ತಾರೆಯೋ ಹಾಗೇ ರಾಜರ ಬಳಿ ಹೋಗಿ ಜನ್ಮ ಪಡೆಯುತ್ತಾರೆ ಆದ್ರೆ ಇಷ್ಟೊಂದು ಮಲು ಇತ್ಯಾದಿಗಳು ಮೊದಲೇ ಇರುವುದಿಲ್ಲ ಅದೆಲ್ಲವನ್ನು ನಂತರ ಕಟ್ಟಲಾಗುತ್ತದೆ ಯಾರು ರಚಿಸಿದ್ದಾರೆ ಯಾರ ಬಳಿ ಜನ್ಮ ಪಡೆಯುತ್ತಾರೆ ರಾಜರ ಬಳಿ ಜನ್ಮ ಹೋಗುವುದೆಂದು ಗಾಯನವೂ ಇದೆ ಆದ್ರೆ ಏನಾಗುವುದೆಂಬುದನ್ನು ಮುಂದೆ ಹೋದಂತೆ ನೋಡುವಿರಿ ತಂದೆಯು ಈಗಲೇ ತಿಳಿಸುವುದಿಲ್ಲ ಹಾಗೆ ತಿಳಿಸುವಂತಿದ್ದರೆ ಇದು ಕೃತಕ ನಾಟಕವಾಗಿ ಬಿಡುತ್ತದೆ ಆದ್ದರಿಂದ ಏನೇನು ತಿಳಿಸುವುದಿಲ್ಲ ಮೊದಲೇ ತಿಳಿಸುವುದು ನಾಟಕದಲ್ಲಿ ನಿಗದಿಯಾಗಿಲ್ಲ ತಂದೆ ತಿಳಿಸುತ್ತಾರೆ ನಾನು ಸಹ ಪಾತ್ರಧಾರಿಯಾಗಿದ್ದೇನೆ ಮುಂದಿನ ಪಾತ್ರ ಮುಂದಿನ ಮಾತುಗಳನ್ನು ಮೊದಲೇ ತಿಳಿಸಿ ತಿಳಿದುಕೊಂಡಿದ್ದರೆ ಬಹಳಷ್ಟು ತಿಳಿಸುತ್ತಿದ್ದೇನು ತಂದೆಯು ಅಂತರಮಿಯಾಗಿದ್ದಾರೆ ಮೊದಲೇ ತಿಳಿಸಿದ್ದರು ತಂದೆ ತಿಳಿಸುತ್ತಾರೆ ಇಲ್ಲ ನಾಟಕದಲ್ಲಿ ಏನಾಗುವುದು ಅದರ ಸಾಕ್ಷಿಯಾಗಿ ನೋಡುತ್ತಾ ಬನ್ನಿ ಜೊತೆ ಜೊತೆಗೆ ನೆನಪಿನ ಯಾತ್ರೆಯಲ್ಲಿ ಮಸ್ತರಾಗಿರಿ ಇದರಲ್ಲೇ ಅನುತ್ತೀರ್ಣರಾಗುತ್ತಾರೆ ಜ್ಞಾನವೆಂದೂ ಹೆಚ್ಚು ಕಡಿಮೆಯಾಗಲು ಸಾಧ್ಯವಿಲ್ಲ ನೆನಪಿನ ಯಾತ್ರೆಯಲ್ಲಿ ಏರಿಳಿತವಾಗುತ್ತದೆ ಜ್ಞಾನವಂತೂ ಯಾವುದೋ ಸಿಕ್ಕಿದೆಯೋ ಅದು ನಿಮ್ಮಲ್ಲಿ ಇದ್ದೇ ಇದೆ ನೆನಪಿನ ಯಾತ್ರೆಯಲ್ಲಿ ಮಾತ್ರ ಕೆಲವೊಮ್ಮೆ ಉಮಂಗಿರುತ್ತದೆ ಇನ್ನೂ ಕೆಲವೊಮ್ಮೆ ಬಹಳ ಕೆಳಗೆ ಬಂದು ಬಿಡುತ್ತೀರಿ ಯಾತ್ರೆಯಲ್ಲಿ ಏರಿಳಿತವಾಗುತ್ತದೆ ಜ್ಞಾನದಲ್ಲಿ ಏನೇನು ಇಳಿಯುವುದಿಲ್ಲ ಏರುವುದಿಲ್ಲ ಜ್ಞಾನಕ್ಕೆ ಯಾತ್ರೆ ಎಂದು ಹೇಳುವುದಿಲ್ಲ ಇದು ನೆನಪಿನ ಯಾತ್ರೆಯಾಗಿದೆ ತಂದೆಯು ತಿಳಿಸುತ್ತಾರೆ ನೆನಪಿಲ್ಲದಿದ್ದರೆ ನೀವು ಸುರಕ್ಷಿತವಾಗುತ್ತೀರಿ ದೇಹಾಭಿಮಾನದಲ್ಲಿ ಬರುವುದರಿಂದಲೇ ನೀವು ಬಹಳ ಮಷ್ಟ ಮೋಸಗೊಳಿಸುತ್ತೀರಿ ವಿಕ್ರಮ ಮಾಡುತ್ತಿರುತ್ತಾರೆ ಕಾಮಮಾಶತವಾಗಿದೆ ಇದರಲ್ಲಿ ಅನುತೀರ್ಣರಾಗಿ ಬಿಡುತ್ತಾರೆ ಕ್ರೋಧ ಇತ್ಯಾದಿಗಳ ಬಗ್ಗೆ ತಂದೆಯು ಅಷ್ಟೊಂದು ಒತ್ತು ಕೊಟ್ಟು ಹೇಳುವುದಿಲ್ಲ ಕಾಮದ ಮೇಲೆ ಇಷ್ಟೊಂದು ತೇಜಿಸುತ್ತಾರೆ ಜ್ಞಾನದಿಂದ ಸೆಕೆಂಡಿನಲ್ಲಿ ಜೀವನ್ ಮುಕ್ತಿಯಾಗುತ್ತದೆ ಅಥವಾ ಸಾಗರವನ್ನು ಸಾಯಿಯನ್ನಾಗಿ ಮಾಡಿದರೂ ಸಹ ಜ್ಞಾನ ಮುಗಿಯುವುದಿಲ್ಲ ಎಂದು ಹೇಳುತ್ತಾರೆ ಇಲ್ಲಿಯೇ ಕೇವಲ ತಂದೆಯ ನೆನಪು ಮಾಡಿ ಎಂದು ಹೇಳುತ್ತಾರೆ ಯಾವುದಕ್ಕೆ ನೆನಪು ಮಾಡುವುದೆಂದು ಹೇಳಲಾಗುತ್ತದೆ ಎಂಬುದನ್ನು ತಿಳಿದುಕೊಂಡಿಲ್ಲ ಕಲಿಯುಗದಿಂದ ನಿಮ್ಮನ್ನು ಸತ್ಯಯುಗದಲ್ಲಿ ಕರೆದುಕೊಂಡು ಹೋಗಿ ಎಂದು ಹೇಳುತ್ತಾರೆ ಹಳೆಯ ಪ್ರಪಂಚದಲ್ಲಿ ದುಃಖವಿರಿ ನೀವು ಸಹ ನೋಡುತ್ತೀರಿ ಮಳೆಯಿಂದ ಎಷ್ಟೊಂದು ಕಟ್ಟಡಗಳು ಬಿದ್ದು ಹೋಗುತ್ತಿರುತ್ತದೆ ಎಷ್ಟೊಂದು ಮುಳುಗಿ ಹೋಗುತ್ತದೆ ಮಳೆ ಇತ್ಯಾದಿಗಳೆಲ್ಲವೂ ಪ್ರಾಕೃತಿಕ ಕೋಪಗಳಾಗಿವೆ ಇದೆಲ್ಲವೂ ಆಕಸ್ಮಿಕವಾಗಿ ಆಗುತ್ತದೆ ಇರುವುದು ಆದರೂ ಸಹ ಕುಂಭಕರ್ಣ ನಿದ್ರೆಯಲ್ಲಿ ಮಲಗಿಬಿಟ್ಟಿದ್ದಾರೆ ವಿನಾಶದ ಸಮಯದಲ್ಲಿ ಜಾಗೃತರಾಗುತ್ತಾರೆ ಆದರೆ ಏನ್ ತಾನೇ ಮಾಡಲು ಸಾಧ್ಯ ಮರಣ ಹೊಂದುತ್ತಾರೆ ಭೂಮಿಯ ಮೇ ಸಹ ಬಹಳ ಜೋರಾಗಿ ಅಲಗಾಡುತ್ತದೆ ಮಳೆ ಬಿರುಗಾಳಿ ಎಲ್ಲವೂ ಬರುತ್ತದೆ ಬಾಂಬ್ಗಳನ್ನು ಹಾಕುತ್ತಾರೆ ಆದರೆ ಇಲ್ಲಿ ಅಂತರ ಯುದ್ಧಗಳು ನಡೆಯುತ್ತದೆ ಎಂದು ಸೇರಿಸಲಾಗಿದೆ ರಕ್ತದ ನದಿಗಳು ಹರಿಯುತ್ತವೆ ಎಂದು ಗಾಯನವಿದೆ ಇಲ್ಲಿ ಬಹಳಷ್ಟು ಹೊಡೆದಾಟ ಹೊಡೆದಾಟಗಳಾಗುತ್ತವೆ ಒಬ್ಬರು ಇನ್ನೊಬ್ಬರ ಮೇಲೆ ಮುಖದ್ದಂ ಹೊಕ್ಕುತ್ತಾರೆ ಅಂದ ಮೇಲೆ ಅವಶ್ಯವಾಗಿ ಹೊಡೆದಾಡುತ್ತಾರೆ ಎಲ್ಲರೂ ನಿರ್ಧನಿಕರಾಗಿದ್ದಾರೆ ನೀವು ಧನಿಕರಿದ್ದೀರಿ ಅಂದ ಮೇಲೆ ಯಾವುದೇ ಯುದ್ಧ ಇತ್ಯಾದಿಗಳನ್ನು ನೀವು ಮಾಡಬಾರದು ಬ್ರಾಹ್ಮಣರಾಗಿದ್ದೀರಿಂದ ನೀವು ಧನಿಕರಾಗಿ ಬಿಟ್ಟಿರಿ ಧನಿ ಎಂದು ತಂದೆಗೆ ಇಲ್ಲವೇ ಪತಿಗೆ ಹೇಳಲಾಗುತ್ತದೆ ಶಿವತಂದೆ ಅಂತೂ ಪತಿಯರ ಪತಿಯಾಗಿದ್ದಾರೆ ಹೇಗೆ ನಿಶ್ಚಿತಾರ್ಥವಾಗಿ ಬಿಟ್ಟರೆ ನಾವು ಇಂಥ ಪತಿಯ ಜೊತೆ ಯಾವಾಗ ಹೋಗಿ ಮಿಲನ ಮಾಡುತ್ತೇವೆಂದು ಹಾಕೋ ಹಾಡುತ್ತಾರೆ ಹಾಗೆ ಆತ್ಮಗಳು ಹೇಳುತ್ತೀರಿ ಬಾಬಾ ತಮ್ಮೊಂದಿಗೆ ನಮ್ಮ ನಿಶ್ಚಿತಾರ್ಥವನ್ನು ಆಗಿಬಿಡ್ತು ಅಂದಾಗ ತಮ್ಮೊಂದಿಗೆ ಮಿಲನ ಮಾಡುವುದು ಹೇಗೆ ಕೆಲವರಂತೂ ಸತ್ಯವನ್ನು ಬರೆಯುತ್ತಾರೆ ಇನ್ನೂ ಕೆಲವರು ಬಹಳ ಮುಚ್ಚಿ ಇಡುತ್ತಾರೆ ಬಾಬಾ ನನ್ನಿಂದ ಈ ತಪ್ಪಾಯ್ತು ಕ್ಷಮೆ ಮಾಡಿ ಎಂದು ಸತ್ಯತೆಯಿಂದ ಬರೆಯುವುದೇ ಇಲ್ಲ ಒಂದು ವೇಳೆ ಯಾವುದೇ ವಿಕಾರದಲ್ಲಿ ಬಿದ್ದರೆ ಅವರ ಬುದ್ಧಿಯಲ್ಲಿ ಧಾರಣೆಯಾಗಲು ಸಾಧ್ಯವಿಲ್ಲ ಕಣ್ಣೆ ತಿಳಿಸುತ್ತಾರೆ ನೀವು ಇಂತಹ ಕಠಿಣ ತಪ್ಪನ್ನು ಮಾಡಿದರೆ ಬಿದ್ದು ಪುಡಿ ಪುಡಿ ನಾನು ನಿಮ್ಮನ್ನು ಸುಂದರನಾಗಿ ಮಾಡಲು ಬಂದಿದ್ದೇನೆ ಅಂದ ಮೇಲೆ ನೀವು ಹೇಗೆ ಮುಖ ಕಪ್ಪು ಮಾಡಿಕೊಡುತ್ತೀರಿ ಮೊದಲು ಸ್ವರ್ಗದಲ್ಲಿ ಬರುತ್ತೀರಿ ಆದರೆ ಬಿಡಗಾಸು ಪದವಿಯನ್ನು ಪಡೆಯುವರು ರಾಜಧಾನಿಯು ಸ್ಥಾಪನೆಯಾಗುತ್ತದೆ ಅಲ್ಲವೇ ಕೆಲವರಂತೂ ಸೋಲನ್ನು ಅನುಭವಿಸಿ ಜನ್ಮ ಜನ್ಮಾಂತರಕ್ಕಾಗಿ ಪದವಿ ಭ್ರಷ್ಟವಾಗಿ ಬಿಡುತ್ತಾರೆ ಅಂತವರು ಕೇಳುತ್ತಾರೆ ಹೇಳುತ್ತಾರೆ ನೀವು ತಂದೆಯಿಂದ ಈ ಪದವಿಯನ್ನು ಪಡೆಯಲು ಬಂದಿದ್ದೀರಿ ತಂದೆಯು ಎಷ್ಟು ಶ್ರೇಷ್ಠರಾದರು ಮತ್ತೆ ನಾವು ಮಕ್ಕಳು ಪ್ರಜೆಗಳಾಗಲು ಹೇಗೆ ಸಾಧ್ಯವೆ ತಂದೆಯು ಸಿಂಹಾಸನ ಮುನ್ನಿರಿ ಮಕ್ಕಳು ದಾಸರಾಚರಣಾದರೆ ಇದೆಷ್ಟು ನಾಚಿಕೆಯಾಗುವುದು ಮಾತಾಗಿದೆ ಕೊನೆಯಲ್ಲಿ ನಿಮಗೆ ಎಲ್ಲವೂ ಸಾಕ್ಷಾತ್ಕಾರವಾಗುತ್ತದೆ ನಾವು ಹೀಗೆ ಮಾಡಿದಿವಲ್ಲ ಎಂದು ಬಹಳ ಖಚಿತ ಪಡುತ್ತೀರಿ ಸನ್ಯಾಸಿಗಳು ಸಹ ಬ್ರಹ್ಮಚಾರ್ಯದಲ್ಲಿರುತ್ತಾರೆ ಆದ್ದರಿಂದ ಈ ಕಾರ್ಯಗಳಲ್ಲಿಯೂ ಅವರಿಗೆ ತೆರೆಯವಾಗುತ್ತಾರೆ ಪವಿತ್ರತೆಗೆ ಮಾನ್ಯತೆ ಇದೆ ಯಾರ ಅದೃಷ್ಟದಲ್ಲಿಲ್ಲೇ ಬಂದರೆ ತಂದೆಯು ಬಂದು ಓದಿಸಿದರೂ ಸಹ ಉದಾಸೀನ ಮಾಡುತ್ತಿರುತ್ತಾರೆ ನೆನಪನ್ನೇ ಮಾಡೋದಿಲ್ಲ ಬಹಳ ವಿಕರ್ಮಗಳಾಗಿಬಿಡುತ್ತದೆ ನೀವು ಮಕ್ಕಳ ಮೇಲೆ ಈಗ ಬೃಹಸ್ಪತಿ ದಶೆ ಇದೆ ಇದಕ್ಕಿಂತ ಶ್ರೇಷ್ಠ ದಶೆ ಮತ್ ಇಲ್ಲ ನೀವು ಮಕ್ಕಳ ಮೇಲೆ ದಶೆಗಳು ಸುತ್ತುತ್ತವೆ ಒಳ್ಳೆಯದು ಮದ್ರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾಪೀತ ಮಾಪ್ತಾದರೂ ನೆನಪು ಪ್ರೀತಿಯಾಗೋ ಸುಪ್ರಭಾತ ಆತಿ ಮಕ್ಕಳಿಗೆ ಆತ್ನಿಯ ತಂದೆಯ ನಮಸ್ತೆ ಹಂ ರು ವಾನಿ ಕೋ ರುಪ್ತಾದ ಗುಡ್ ಮಾರ್ನಿಂಗ್ ನಮಸ್ತೆ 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 ಸುಕ್ರಿಯಾ ಬಾಬಾ ಸುಕ್ರಿಯಾ ವಹ ಬಾಬಾ ವಹ ಧಾರಣೆಗಾಗಿ ಮುಖ್ಯಸ್ಥರ ಈ ಡ್ರಾಮಾದ ಪ್ರತಿಯೊಂದು ದೃಶ್ಯವನ್ನು ಸಾಕ್ಷಿಯಾಗಿ ನೋಡಬೇಕು ಒಬ್ಬ ತಂದೆಯ ನೆನಪಿನಲ್ಲಿ ಮಸ್ತರಾಗಿರಬೇಕಾಗಿದೆ ನೆನಪಿನ ಯಾತ್ರೆಯಲ್ಲಿ ಎಂದೂ ಮಂಗವು ಕಡಿಮೆ ಆಗದಿರಲಿ ಎರಡನೇ ಪಾಯಿಂಟ್ ಏನಿದೆ ವಿದ್ಯೆಯಲ್ಲಿಂದು ಉದಾಸೀನರಾಗಬಾರದು ತಮ್ಮ ಶ್ರೇಷ್ಠ ಅದೃಷ್ಟವನ್ನು ರೂಪಿಸಿಕೊಳ್ಳಲು ಅವಶ್ಯವಾಗಿ ಪವಿತ್ರರಾಗಬೇಕಾಗಿದೆ ಸೋಲನ್ನು ಅನುಭವಿಸಿ ಜನ್ಮ ಜನ್ಮಾಂತರಕ್ಕಾಗಿ ಪದವಿ ಭ್ರಷ್ಟ ಮಾಡಿಕೊಳ್ಳಬಾರದು ವರದಾನ ಸತ್ಯ ಸೇವೆಯ ಮೂಲಕ ಅವಿನಾಶಿ ಅಲೌಕಿಕ ಖುಷಿಯ ಸಾಗರದಲ್ಲಿ ತೇಲಾಡುವ ಅದೃಷ್ಟವಂತ ಆತ್ಮಭವ ಯಾವ ಮಕ್ಕಳು ಸೇವೆಗಳಲ್ಲಿ ಬಾಪ್ತದ ಮತ್ತು ನಿಮಿತ್ತವಾಗಿರುವ ಹಿರಿಯ ಸ್ನೇಹದ ಆಶೀರ್ವಾದಗಳನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ ಅವರಲ್ಲಿ ಅಲೌಕಿಕ ಆತ್ಮೀಕ ಖುಷಿ ಅನುಭವ ಆಗುತ್ತದೆ ಅವರು ಸೇವೆಗಳ ಮೂಲಕ ಆಂತರಿಕ ಖುಷಿ ಆತ್ಮಿಕ ಮೋಜು ಬೇರ್ದಿನ ಪ್ರಾಪ್ತಿ ಅನುಭವ ಮಾಡುತ್ತಾ ಸದಾ ಖುಷಿಯನ್ನ ಸಾಗರದಲ್ಲಿ ತೇಲಾಡುತ್ತಿರುತ್ತಾರೆ ಸತ್ಯ ಸೇವೆಯ ಸರ್ವರ ಸ್ನೇಹ ಸರ್ವರ ಮೂಲಕ ಅವಿನಾಶಿ ಸಮ್ಮಾನ ಮತ್ತು ಖುಷಿಯ ಆಶೀರ್ವಾದಗಳನ್ನು ಪ್ರಾಪ್ತಿ ಮಾಡಿಕೊಳ್ಳುವ ಅದೃಷ್ಟದ ಶ್ರೇಷ್ಠ ಭಾಗ್ಯದ ಅನುಭವ ಮಾಡಿಸುತ್ತದೆ ಯಾರು ಸದಾ ಖುಷಿಯಾಗಿದ್ದಾರೆ ಅವರೇ ಅದೃಷ್ಟವಂತರಾಗುತ್ತಾರೆ ಸ್ಲೋಗನ್ ಆಗಿರಿ ಸದಾ ಹರ್ಷಿತ ಅಥವಾ ಆಕರ್ಷಣೆ ಮೂರ್ತಿಯಾಗುವುದಕ್ಕೆ ಸಂತುಷ್ಟ ಮನೆಯಾಗಿರಿ ಅವತ್ತ ಸೂಚನೆ ಸಹಜ ಯೋಗಿ ಆಗಬೇಕೆಂದರೆ ಪರಮಾತ್ಮನ ಪ್ರೀತಿಯ ಅನುಭವಿಯಾಗಿರಿ ಕರ್ಮದಲ್ಲಿ ವಾಣಿಯಲ್ಲಿ ಸಂಕಲ್ಪದಲ್ಲಿ ಅಥವಾ ಸಂಬಂಧದಲ್ಲಿ ಪ್ರೀತಿ ಮತ್ತು ಸ್ಮೃತಿ ಅಥವಾ ಸ್ಥಿತಿಯಲ್ಲಿ ಲವಲೀನರಾಗಬೇಕು ಯಾರು ಎಷ್ಟು ಪ್ರಿಯರಾಗುತ್ತಾರೆ ಅವರು ಅಷ್ಟೇ ಲವಲೀನರಾಗಲು ಸಾಧ್ಯ ಈ ಲವ್ಲೀನ್ ಸ್ಥಿತಿಯ ಮನೋ ಮನುಷ್ಯಾತ್ಮರು ಲೀನವಾಗುವ ಅವಸ್ಥೆಯಿಂದ ಹೇಳಿಬಿಟ್ಟರು ತಂದೆಯಲ್ಲಿನ ಪ್ರೀತಿಯು ಸಮಾಪ್ತಿ ಮಾಡಿ ಕೇವಲ ಲೀನ ಶಬ್ದವನ್ನು ತೆಗೆದುಕೊಂಡಿದ್ದಾರೆ ನೀವು ಮಕ್ಕಳು ತಂದೆಯ ಪ್ರೀತಿಯಲ್ಲಿ ಲವಲೀನರಾಗಿದ್ದೀರಾ ಅನ್ಯರನ್ನು ತಮ್ಮ ಸಮಾನ ಅಥವಾ ತಂದೆಯೇ ಸಮಾನ ಮಾಡಿಕೊಳ್ಳುವಂತರಬಹುದು ಓಂ ಶಾಂತಿ